ಈ ಸರ್ಕಾರ ಸಿದ್ದರಾಮಯ್ಯನವರು ನಿಷ್ಪಕ್ಷಪಾತ ತನಿಖೆಯನ್ನ ಮಾಡಬೇಕು, ಮಕ್ಕಳು ತಂದೆ ಬಿಡುಗಡೆ ಮಾಡಬೇಕು, ಅವತ್ತು ಹೊರಗಡೆ ಹಾಕಿ ನ್ಯಾಯವನ್ನ ಸಂತ್ರಸ್ತ ಮಹಿಳೆಯರಿಗೆ ದೊರಕಿಸ್ಕೊಡ್ಬೇಕು. ನಾವು ಹೋಗ್ಬೇಕಂತೆ ಸಂತ್ರಸ್ತ ಮಹಿಳೆಯರಿಗೆ ಸಾಂತ ಸಾಂತ್ವನ ಹೇಳೋದಕ್ಕೆ. ಅಲ್ಲ, ಕಾಂಗ್ರೆಸ್ ಪಕ್ಷದ ಚಾಳಿ ಮನೆ ಮಕ್ಕಳಿಗೆಲ್ಲ ಅಂತ ಹೇಳಿ ಇವ್ರು ನೋಡಿ ಗಾದೆ ಮಾಡಿರ್ಬೇಕು. ಒಬ್ಬ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಕೆಂಪುಕೋಟೆ ಮೇಲೆ ಒಬ್ಬ ಬಾವುಟ ಇರ್ತಂತ ಒಬ್ಬ ಕನ್ನಡಿಗನ ಬಗ್ಗೆ, ರೈತರ ಬಗ್ಗೆ ಇಷ್ಟು ಹಗುರವಾಗಿ ಲಘುವಾಗಿ ಹಗುರವಾಗಿ ಮಾತನಾಡ್ತಾರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ಥು! ನಿಮ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ರಾಷ್ಟ್ರೀಯ ಪಕ್ಷ ಆಗಿ ಉಳಿದಿಲ್ಲ ಇವತ್ತು ನಿಮ್ದು. ನಿಮ್ದು ಇವತ್ತೊಂದು ಪ್ರಾದೇಶಿಕ ಪಕ್ಷ. ಎಲ್ಲ ಪ್ರಾದೇಶಿಕ ಪಕ್ಷದವ್ರ ಹತ್ರ ಹೋಗಿ ಇವತ್ತು ಭಿಕ್ಷೆ ಬೇಡ್ತಾ ಇದ್ದೀನಿ.
ಪ್ರತಿಭಟನೆಗೆ ಬಂದ ವಿಷಯ ಏನಂದರೆ, ಫಸ್ಟು ನಮ್ಮ ಮಾಜಿ ಪ್ರಧಾನಿ, ಜನತಾದಳದ ಪಿತಾಮಹ, ರಾಜಕೀಯ ಭೀಷ್ಮ ಅವರಿಗೆ ಅವನು ಯಾವನ ಅವನು ಯಾವನೋ ಅವನು ಯಾವನೋ ಇದನ್ನಲ್ಲ ಮಂಡ್ಯದವನು ಯಾರೋ ಶಿವರಾಮೇಗೌಡ ಅಂತ, ಅವನು ನಮ್ಮ ಗೌಡರ ವಿರುದ್ಧವಾಗಿ ಏನೋ ಒಂದು ರಾ ಒಂದು ಹೇಳಿಕೆಯನ್ನು ನೀಡಿದಾನೆ. ಅದನ್ನು ಸಿ ಡಿ ಬಿಡುಗಡೆಯಾಗಿದೆ. ಅದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ, ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರಾದ ರಮೇಶ್ ರಾವ್ ಗೌಡರ ನೇತೃತ್ವದಲ್ಲಿ ನಾವೆಲ್ಲ ಸೇರಿಕೊಂಡು ಅವ್ರಿಗೆ ಒಂದು ಪ್ರತಿಭಟನೆಯನ್ನು ಬಿಸಿ ಮುಟ್ಟಿಸ್ಬೇಕು ಅಂತ ಒಂದು ಪ್ರಾರ್ಥಿಕ ಪ್ರಾಥಮಿಕವಾಗಿ ಪ್ರಾರಂಭಿಕವಾಗಿ ನಾವು ಈಗ ಸಜ್ಜಾಗೋಕೆ ಈಗ ಒಂದು ಈಗ ಒಂದು ಮೀಡಿಯಾ ಎಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದು ಅದು ಯಶಸ್ವಿಯಾಗಿದೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತಗಳಿಗೆಲ್ಲ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಬ್ಬ ಮಾಜಿ ಪ್ರಧಾನಿ, ಕರ್ನಾಟಕಕ್ಕೆ ಏಕೈಕ ಪ್ರಧಾನಿ, ಮುಂದೆ ಯಾರೂ ಪ್ರಧಾನಿ ಆಗೋದಿಲ್ಲ. ನಮ್ಮ ಪ್ರಧಾನಿ ಆಗಿದ್ದಾರಲ್ಲ, ಅವ್ರಿಗೆ ಆ ಹುದ್ದೆಗಾರ ಒಂದು ಬೆಲೆ ಕೊಡಬೇಕಲ್ವ. ಅವನು ಅವನ ಹೊಟ್ಟೆಗೆ ಏನು ತಿಂತಾನೆ? ಅವನು ಹೊಟ್ಟೆಗೆ ಏನಾರ ತಿಂತಾನೆ? ಅವನು ತಿನ್ನೋಕೆ ತಿಂದ್ರೂ ಮಣ್ಣು ತಿಂತಾ ಇರ್ಬೋದು ಅವನೆಲ್ಲ, ಊಟ ತಿಂತಲ್ಲ ಅವನು. ಇಂಥ ದೊಡ್ಡ ಮನುಷ್ಯರಿಗೆ ಅಂಥ ಕೀಳು ಮಟ್ಟದ ಒಂದು ರಾ ಭಾಷಣವನ್ನು ಹೇಳ್ದವನಲ್ಲ, ಮಾತುಗಳನ್ನು ಹೇಳೋವನಲ್ಲ, ಹಾಂ, ಅವನಿಗೆ ಇನ್ನು ಮುಂದೆ ತಕ್ಕ ಸಾಕ್ಷಿನ ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ.
ನ್ಯಾಯನೇ ಇಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು. ಅವನೊಬ್ಬ ಲೂಚಗೋರ, ಒಂದು ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಅಂತ ನನ್ನ ಮಗ ಅವನು. ಅವನು ರಾಜಕೀಯವಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅವನಿಗೆ ಟಿಕೆಟ್ ಕೊಡಲಿಲ್ಲ ಅಂತಂದಿದ್ದಾರೆ ದೇವೇಗೌಡರು. ಇಷ್ಟೊತ್ತಿಗೆ ಒಬ್ಬ ನಮ್ಮ ಗದ್ದೆಗಳಲ್ಲಿ ಹೊಲ ಉಳುಕು ಲಾಯ ಅನಲಾಯಕ ಅವನು. ಆದ್ದರಿಂದ ಅಂಥ ಮನುಷ್ಯ ನಮ್ಮ ದೇವೇಗೌಡರ ಬಗ್ಗೆ ಮಾತಾಡ್ತಾನೆ ಅಂತಂದರೆ ಅವ್ನಿಗೆ ಎಷ್ಟು ಕೆಚ್ಚಿರ್ಬೋದು ನೋಡಿ ಲೆಕ್ಕ ಹಾಕೊಳ್ಳಿ ಅಲ್ವಾ. ರಾಜಕೀಯವಾಗಿ ನಮ್ಮ ದೇವೇಗೌಡರನ್ನೇ ಆಗಲಿ, ನಮ್ಮ ಕುಮಾರಣ್ಣನೇ ಆಗಲಿ, ಅವರ ಅಪ್ಪ ನಾನೇ ಹೇಳ್ತಾ ಇದ್ದೀನಿ ಕೇಳಿ, ಯಾವುದೇ ಕಾರಣಕ್ಕೂ ಮುಗಿಸೋಕ್ಕೆ ಚಾನ್ಸೇ ಇಲ್ಲ, ಮುಗಿಸೋದು ಇಲ್ಲ. ಆ ದೇವರ ಕೃಪೆ ದೇವೇಗೌಡರ ಮೇಲೆ ಮತ್ತು ಕುಮಾರಣ್ಣನ ಮೇಲೆ ಯಾವಾಗಲೂ ಸದಾ ಇದ್ದೇ ಇರ್ತದೆ. ಯಾವುದೇ ಕಾರಣಕ್ಕೂ ದೇವೇಗೌಡರ ಕುಟುಂಬನೇ ಆಗಲಿ ಮತ್ತು ಜೆ ಡಿ ಎಸ್ ಪಕ್ಷನೇ ಆಗಲಿ ಮುಗಿಸೋಕ್ಕೆ ಯಾರ ಕೈಲೂ ಆಗೋದಿಲ್ಲ. ಇಂಥ ನೂರಾರುಗಳನ್ನ ದೇವೇಗೌಡರು ಕಂಡವ್ರೆ, ಅದೆಲ್ಲ ನೋಡ್ಬಿಟ್ಟಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಏನು ಅನಾಹುತ ಆಗೋದಿಲ್ಲ. ಶಿವರಾಮೇಗೌಡ್ರೆ, ಲಾಸ್ಟ್ ನಿಮಗೆ ವಾರ್ನಿಂಗ್ ಕೊಡ್ತಾ ಇದ್ದೀವಿ ನಾವು. ಮಂಡ್ಯದಲ್ಲಿ ನಿನ್ನ ಅಟ್ಟಾಡ್ಸ್ಕೊ ಹೊಡೆದ ಹೊಡೆಯುವಷ್ಟು ಹತ್ರಕ್ಕೆ ತಗೋಕೋಬೇಡಿ. ನೀವು ಸಾರಿ ಕೇಳುವ ಗಂಟ ನಾವು ಯಾವುದೇ ಕಾರಣಕ್ಕೂ ವಿಜೃಂಭಿಸುವುದಿಲ್ಲ. ನೀನು ನೀವು ಸಾರಿ ಕೇಳಿದ ಮೇಲೆ ನಿಮ್ಮನ್ನು ಬಿಡೋದು, ಇಲ್ಲಾಂದರೆ ನಿಮ್ಮನ್ನು ಮಾನ ಮರ್ಯಾದೆಲ್ಲ ಇದಿಡೀ ಡಿಸ್ಟಿಕ್ಕೆ, ಮಂಡ್ಯ ಡಿಸ್ಟಿಕ್ಕೆ ಇಡೀ ಮಾನ ಮರ್ಯಾದೆ ನಿನ್ನನ್ನು ಹರಾಜು ಮಾಡಾಕ್ಬಿಡ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತೇನು ದೇವೇಗೌಡರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋಂಥ ಆ ಲುಚ್ಚ ಶಿವರಾಮೇಗೌಡ ಇದ್ದಾನಲ್ಲ, ಅವನು ಫಸ್ಟ್ ಎಲ್ಲಿದ್ದ, ಯಾವ ಥರ ಇದ್ದ ಎಲ್ಲದನ್ನು ತಿಳ್ಕೊಂಡು ದೇವೇಗೌಡರು ಕಾಲು ಕೈ ಹಿಡಿದು ಒಬ್ಬ ಒಂದು ಸತಿ ಏನು ಇದಾಗಿ ಅವನು ಯಾವುದು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದ ಮೇಲೆ ಇಷ್ಟೆಲ್ಲ ಮಾತಾಡೋದು ಕಲ್ತ್ಕೊಂಡಿದ್ದಾನೆ. ಬೇರೆ ಪಕ್ಷಗಳ ಜೊತೆ ಸೇರಿಕೊಂಡು ಈ ಬೇರೆ ಪ ಗೌಡ್ರಾಗಿ ಗೌಡ್ರುಗಳು ಮರ್ಯಾದೆನ ಕಳೆಯುವಂಥ ನೀಚರಿದ್ದಾರಲ್ಲ, ಇದರಂಥ ಕೆಟ್ಟ ಬ ಮನೋಭಾವ ಇನ್ಯಾರಿಗೂ ಇಲ್ಲ. ಏನೇ ಅಂತ ತಿಳ್ಕೊಳ್ಳಿ, ದೇವೇಗೌಡರು ಈ ಕರ್ನಾಟಕದಲ್ಲಿ ಹುಟ್ಟಿದ್ದರಿಂದನೇ ಕರ್ನಾಟಕಕ್ಕೆ ಇಷ್ಟು ಹೆಸರು ಬಂದಿದೆ. ಪ್ರಧಾನಮಂತ್ರಿ ಆಗಿರೋದ್ರಿಂದನೇ ಕರ್ನಾಟಕಕ್ಕೊಂದು ಒಂದು ಕಳೆ ಬಂದಿದೆ. ಆ ಕಳೆನ ಕಳೆದು ಮತ್ತೆ ತೊಳೆಯೋದು ಹೋಗಿಸ್ಬೇಕು ಅನ್ನೋದು ಯಾವ ಯಾವನ ಕೈಯಿಂದನೂ ಆಗಲ್ಲ. ಅದು ದೇವೇಗೌಡರ ಕೈಯಲ್ಲೇ, ಒಬ್ಬರ ಕೈಯಲ್ಲೇ ಇರೋದು. ದೇವೇಗೌಡರ ಕುಟುಂಬದಿಂದ ಏನಾರು ಅನ್ಯಾಯ ಆಗಿದ್ದರೆ ಕಾನೂನು ಪ್ರಕಾರ ಹೋರಾಟ ಮಾಡಲಿ. ಅದು ಬಿಟ್ಟುಬಿಟ್ಟು ದೇವೇಗೌಡರು ಕುಮಾರಣ್ಣನ ಬಗ್ಗೆ ಏನೋ ಅವಹೇಳನಕಾರವಾಗಿ ಮಾತಾಡೋದು ಸರಿಯಲ್ಲ ಅಂತ ನಾವು ಎಲ್ಲ ನಮ್ಮ ಕಾರ್ಯಕರ್ತರ ಮುಖಾಂತರ ಮುಖಾಂತರ ಇವತ್ತು ಏನು ಅವನಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವನು ಮಾಡಿರೋದನ್ನು ತಪ್ಪು ಅಂತ ಒಪ್ಕೊಂಡು ಇನ್ಮೇಲಾದ್ರು ತಿದ್ಕೊಂಡು ಹೋದರೆ ಅವನು ಬದುಕಂತಾನೆ, ಇಲ್ಲ ಅಂದರೆ ಅವನಿಗೆ ತಕ್ಕ ಶಾಸ್ತ್ರಿ ಮಾಡಬೇಕಾಗುತ್ತೆ ನಾವೆಲ್ಲ ಸೇರಿಕೊಂಡು.